ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು RCB ಮತ್ತು ಗುಜರಾತ್ ಜೈಂಟ್ಸಿನ ಮ್ಯಾಚ್ ಇದೆ. ಇವತ್ತಿನ ಮ್ಯಾಚಲ್ಲಿ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ? ಯಾಕಪ್ಪ ಅಂದರೆ ಕಳೆದ ಎರಡೂ ಮ್ಯಾಚಲ್ಲೂ ಕೂಡ RCB ತನ್ನ ತಪ್ಪಿನಿಂದಾಗಿ ಹಲವಾರು ಮಿಸ್ಟೇಕಿನಿಂದ ಈ ಎರಡು ಮ್ಯಾಚನ್ನು ಸೋತಿದ್ದಾರೆ. UP ವಿರುದ್ಧ 18 ರನ್ಗಳು ಬೇಕಾಗಿರುತ್ತೆ 6 ಬಾಲಿಗೆ, ಅಲ್ಲೂ ಕೂಡ ಮ್ಯಾಚ್ನ ಸೋಲ್ತಾರೆ. ಅದೇ ರೀತಿ ಮುಂಬೈ ಇಂಡಿಯನ್ಸ್ ಪರ ನೋಡಿದ್ರೆ ಮುಂಬೈ ಇಂಡಿಯನ್ಸ್ ವಿರುದ್ಧನೂ ಕೂಡ ಸಖತ್ತಾಗಿ ಲಾಸ್ಟ್ 2 ಓವರ್ ಬೌಲಿಂಗ್ ಮಾಡ್ಬೋದಿತ್ತು. ಕನಿಕಾ ಅನುಜ್ ಅವರಿಗೆ ಬೌಲಿಂಗ್ ಕೊಟ್ಟು ಅಲ್ಲೂ ಕೂಡ ಮ್ಯಾಚ್ನ ಸೋತ್ತೀವಿ. ಆ 2 ಓವರಿಗೆ 22 ರನ್ ಬಿಟ್ಟು ಆರಾಮ್ ಡಿಫೆಂಡ್ ಮಾಡ್ಬೋದಿತ್ತು, ಅಲ್ಲೂ ಕೂಡ ಸೋತರು. ಇವತ್ತಿನ ಮ್ಯಾಚ್ ಗುಜರಾತ್ ಜೈಂಟ್ಸ್ನ ಒಂದು ಬಾರಿ ನಾವು ಈ ಒಂದು ಟೂರ್ನಮೆಂಟಲ್ಲಿ ಸೋಲ್ಸಿದ್ದೀವಿ. ಗುಜರಾತ್ ಜೈಂಟ್ಸನ್ನ ನಾವು ಈ ಮತ್ತೊಂದು ಮ್ಯಾಚ್ನ ಸೋಲ್ಸಿದ್ರೆ ನಾವು ಕೂಡ ಈಗ ಟಾಪ್ ಆಫ್ the ಟೇಬಲಲ್ಲಿ ಹೋಗ್ಬೋದು, ಮತ್ತು ನಂಬರ್ 1 ಸ್ಥಾನನ ಸೀಲ್ ಮಾಡ್ಬೋದು. ಅದೇ ರೀತಿ ಇದೆ ಅಂತ ಹೇಳ್ಬೋದು ಈ ಪಾಯಿಂಟ್ಸ್ ಟೇಬಲ್ಲು. ನಿಮಗೆ ಏನನ್ಸುತ್ತೆ ಈ ಪಂದ್ಯದಲ್ಲಿ ನಮ್ಮ RCB ತಂಡ ಏನೇನು ಮಾಡಬೇಕು ಅದನ್ನು ಕಮೆಂಟ್ನ ಮಾಡಿ. ಮೊದಲನೇದಾಗಿ RCB ತಂಡದ ಪ್ಲೇಯಿಂಗ್ 11 ಕಡೆ ನೋಡಿದ್ರೆ ನಿನ್ನೆ ಅಂದರೆ ಲಾಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಇತ್ತು ಅಂತಂದರೆ ಸ್ನೇಹ ರಾಣವ್ರನ್ನ ಅಡಿಷನ್ನ ಮಾಡಿದ್ರು ಲಾಸ್ಟ್ ಮ್ಯಾಚಲ್ಲಿ. ಯಾಕಪ್ಪ ಅಂದರೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಸ್ವಲ್ಪ ಹೊಡೆತ ತಿಂದಮೇಲೆ ಸ್ನೇಹ ರಾಣವ್ರನ್ನ ಆ್ಯಡ್ ಮಾಡಿ ಸಖತ್ತಾಗಿ ಸ್ನೇಹ ರಾಣವರು ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಅವರ ಕೋಟನ್ನು ಕೂಡ ಕಂಪ್ಲೀಟ್ ಮಾಡಿರಲಿಲ್ಲ, ಇಲ್ಲೇ ಸ್ವಲ್ಪ ಎಡವುದ್ರು ಅಂತ ಹೇಳ್ಬೋದು RCB ತಂಡ. ಅದೇ ರೀತಿ ನಾವು ಬ್ಯಾಟಿಂಗ್ ಕಡೆ ನೋಡಿದ್ರೆ ಡ್ಯಾನಿ ವೈಟ್ ಮತ್ತೆ ಬಂದಿದ್ದಾರೆ ಅಂತ ಹೇಳೋದು, ವಾಪಸ್ ಸಖತ್ತಾಗಿ ಆಡ್ತಾ ಇದ್ದಾರೆ. ಆದರೆ ಸ್ಮೃತಿ ಮಂಧಾನ ಸ್ವಲ್ಪ ಬರ್ಬೋಡಷ್ಟು ಒಂದು ಟೂರ್ನಿಮೆಂಟ್ ಆದಮೇಲೆ ಅಂದರೆ ಅಲ್ಲಿಂದ ಬಂದಮೇಲೆ ಬೆಂಗಳೂರಲ್ಲಿ ಅಂಥ ಚೆನ್ನಾಗಿ ಆಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಇದಾದ ನಂತರ ನಾವು ನೋಡೋದ್ರೆ ಸ್ಮೃತಿ ಮಂಧಾನ ಇವತ್ತು ಕಮ್ ಬ್ಯಾಕ್ ಮಾಡ್ಬೋದು ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಎಲಿಸ್ ಪರೆ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವ್ರು ಸಖತ್ತಾಗಿ ಆಡ್ತಾರೆ. ರಿಚಾ ಘೋಷ್ ಅವರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಆಡಬೇಕಾಗುತ್ತೆ. ಒಂದು ಮ್ಯಾಚ್ ಸಖತ್ತಾಗಿ ಆಡ್ತಾರೆ, ಒಂದು ಮ್ಯಾಚು ಸ್ವಲ್ಪ ಬ್ಯಾಡ್ ಪರ್ಫಾರ್ಮೆನ್ಸ್ನ ಕೊಡ್ತಾರೆ. ಅದೇ ರೀತಿ ಕನಿಕಾ ಅನೋಜ್ ಅವರು ಕೂಡ ಸ್ವಲ್ಪ ಚೆನ್ನಾಗಿ ಆಡಬೇಕಾಗುತ್ತೆ, ಅವರು ಕೂಡ ಬೇಗ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ನೋಡಿದ್ರೆ ಜಾರ್ಜಿಯಾ ವೆರಮು ಕೂಡ ಸಖತ್ತಾಗಿ ಆಡ್ತಾರೆ. ಕೆಲವು ಟೈಮ್ ಅವರು ಕೂಡ ಎಡುತ್ತಾರೆ ಅಂತ ಹೇಳ್ಬೋದು. ಕೇಮ್ ಗರ್ತ್ ಅವರು ಕೂಡ ಅವರ ಆಲ್ರೌಂಡರ್ ಕೋಟದಲ್ಲಿ ಬಂದರೂ ಕೂಡ ಸ್ವಲ್ಪ ಬೌಲಿಂಗ್ ಕಡೆ ಸ್ವಲ್ಪ ಇದು ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ನಾವು ಬೌಲಿಂಗ್ ಕಡೆ ನೋಡಿದ್ರೆ RCB ತಂಡ ಎಲ್ಲಿ ಏನು ಎಡವುದ್ರು ಅಂತ ಹೇಳಿದ್ರೆ ರೇಣುಕಾ ಸಿಂಗ್ ಠಾಕೂರ್ನ 4 ಓವರ್ಗಳಲ್ಲೇ ನಾವು ಆಡಿಸ್ಬೇಕು, ಬಂದು ಪವರ್ ಪ್ಲೇಲೇ ಹಾಕ್ಬೇಕಿತ್ತು, ಅಂದರೆ ಲಾಸ್ಟ್ ಡೆತ್ ತನಕ ಇಟ್ಕೊಂಡಿದ್ದು ತೊಂದರೆ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟು ನಾವು ಈ ಒಂದು ಪಂದ್ಯದಲ್ಲಿ ಏನೆಲ್ಲ ಚೇಂಜಸ್ಗಳನ್ನ ನಾವು ನೋಡೋದು ಅಂತ ಹೇಳಿದ್ರೆ ಮೇಯ್ನಾಗಿ ಏನು ಚೇಂಜಸ್ಗಳು ಕೂಡ ನೋಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ಬೌಲರ್ಸ್ಗಳು ಅವರ ಪಾತ್ರನ ಅವ್ರು ಕ್ಲೀನಾಗೇ ಮಾಡ್ತಿದ್ದಾರೆ, ಬ್ಯಾಟರ್ಸು ಕೂಡ ಅವರ ಪಾತ್ರನ ಅವ್ರು ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ಏನು ತಪ್ಪಾಗ್ತಿದೆ ಅಂದರೆ ಒಂದು ಕಂಬೈನೇಷನ್ ಒಂದು ಸ್ವಲ್ಪ ಡಿಫೆಂಡಿಂಗ್ ಅಂದರೆ ಕ್ಯಾಪ್ಟನ್ಸಿ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಪ್ರೋ ಆ್ಯಕ್ಟಿವ್ ಕ್ಯಾಪ್ಟನ್ಸಿ ಮಾಡಿದ್ರೆ ಇಲ್ಲಿ RCB ಮುಂದಿನ ಪಂದ್ಯಗಳನ್ನು ಗೆಲ್ಬೋದು. ನಮ್ಮ ಹತ್ರ ಇರೋ ಪ್ಲೇಯರ್ಸ್ಗಳಲ್ಲೇ ಸ್ವಲ್ಪ ಈಗಾಗಲೇ ರೀಪ್ಲೇಸ್ಮೆಂಟ್ ಅಂತ RCB ಸುಮಾರು ಜನದ ಮೇಲೆ ರೀಪ್ಲೇಸ್ಮೆಂಟ್ ಆಗಿ ಬಂದಿದ್ದಾರೆ. ಎಲ್ಲರನ್ನೂ ಕೂಡ ಆಡ್ಸೋಕ್ಕಾಗಲ್ಲ. RCB qualify ಆಗಿ ಫೈನಲ್ಗೆ ಹೋಗಬೇಕಂದ್ರೆ ಇದೇ ಇರೋ ಟೀಮಲ್ಲಿ ಸಖತ್ತಾಗಿ ಆಡಬೇಕು. ಈಗ ಸಖತ್ತಾಗಿ ಆಡೋರು ಇದ್ದಾರೆ. ಸ್ವಲ್ಪ ಪ್ರೋ ಆ್ಯಕ್ಟಿವ್ ಕ್ಯಾಪ್ಟನ್ಸಿನ ನಮ್ಮ ಸ್ಮೃತಿ ಮಂಧಾನ ಮತ್ತು ಹೆಡ್ ಕೋಚ್ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಮುಂದಿನ ಮ್ಯಾಚಸ್ಗಳಲ್ಲಿ ಅದೇ ರೀತಿ ಇವತ್ತಿನ ಮ್ಯಾಚಸ್ಗಳಲ್ಲೂ ಕೂಡ ಮಾಡಬೇಕಾಗತ್ತೆ. ಇದೇ ಅಂದರೆ ಲಾಸ್ಟ್ ಮ್ಯಾಚ್ UP ವಿರುದ್ಧ ಯಾವ ರೀತಿ ಇತ್ತು ಪ್ಲೇಯಿಂಗ್, ಈ ಮ್ಯಾಚು ಕೂಡ ಅದೇ ಥರ ಇರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.